ಮೊದಲಿಗೆ ಆಗ್ಲೇ ಘೋಷಣೆ ಕೂಗ್ತಾ ಇದ್ರು ಈ ತಿಮರಾವತ್ನಲ್ಲಿ ಗ್ರಾಮ ಪಂಚಾಯಿತಿಯಿಂದ ಈ ಪಂಚಾಯಿತಿಯ ಹಿರಿಯ ಮುಖಂಡರಾಗಿರುವಂತಹ ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಟಿ ಆರ್ ಶಂಕರಪ್ಪ ಅವರೇ ಹಿರಿಯ ಮುಖಂಡರಾದಂತಹ ರಾಜೇಂದ್ರ ಅವರೇ ಭೂಪತ್ ರೆಡ್ಡಿ ಅನ್ ಅದೇ ರೀತಿ ಮಾಜಿ ಆ ಪಂಚಾಯಿತಿ ಪಂಚಾಯತಿ ಉಪಾಧ್ಯಕ್ಷರಾದಂತಹ ರೆಡ್ಡಿ ಅವರೇ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯರೇ ಇವತ್ತೊಂದು ದಿನ ತಿಮ್ಮರಾವು ಪಂಚಾಯಿತಿಯಲ್ಲಿ ಭಾಳ ವಿಜೃಂಭಣೆಯಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ ಬಾಬಾ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತಹ ಒಂದು ಪದ ಕೇಳಿದ ತಕ್ಷಣ ಈ ದೇಶದ ಪ್ರಜ್ಞಾವಂತ ಯಾರೇ ಆಗಲಿ ಅವರ ಎದೆಯಲ್ಲಿ ಒಂದು ರೀತಿಯ ಒಂದು ಪುಲಕ ಉಂಟಾಗತ್ತೆ ಉಂಟಾಗಬೇಕು ಯಾಕೆ ಅಂತಂದರೆ ಬಾಬಾ ಬಾಬಾ ಸಾಹೇಬರು ಈ ದೇಶದಲ್ಲಿ ಒಂದು ಶಕ್ತಿ ಬಾಬಾ ಸಾಹೇಬ್ರು ಅಂತಂದ್ರೆ ಈ ದೇಶದಲ್ಲಿ ಶಿಕ್ಷಣ ಬಾಬಾ ಸಾಹೇಬ್ರು ಅಂತಂದರೆ ಈ ದೇಶದಲ್ಲಿ ಸಂಘಟನೆ ಬಾಬಾ ಸಾಹೇಬ್ರು ಅಂತಂದರೆ ಈ ದೇಶದಲ್ಲಿ ಒಂದು ರೀತಿಯ ಕ್ರಾಂತಿ ಬಾಬಾ ಸಾಹೇಬ್ರು ಅಂತಂದರೆ ಒಂದು ರೀತಿಯ ಶಾಂತಿ ಬಾಬಾ ಸಾಹೇಬ್ರು ಅಂತಂದರೆ ಈ ದೇಶದ ಕಟ್ಟ ಕಡೆಯ ಎಲ್ಲ ಜನಾಂಗದ ಎಲ್ಲ ಜಾತಿಯ ಎಲ್ಲ ಸಮುದಾಯಗಳ ಕಟ್ಟ ಕಡೆ ದಮನಿತರು ಯಾರಿರ್ತಾರೆ ಅವರ ಶಕ್ತಿ ಅವರ ದನಿ ಅದೇ ಕಾರಣಕ್ಕೆ ಬಾಬಾ ಸಾಹೇಬರ ಒಂದು ಆ ಒಂದು ಹೆಸರನ್ನು ಕೇಳಿದ ತಕ್ಷಣ ನಮ್ಮ ಎದೆ ಪುಳಕಿತವಾಗಬೇಕು ಹಾಗಾಗಿ ನಾವೆಲ್ಲ ಕೂಡ ಬಾಬಾ ಸಾಹೇಬ್ರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಬಾಬಾ ಸಾಹೇಬ್ರು ಸ್ಪಷ್ಟವಾಗಿ ಹೇಳಿದ್ದಾರೆ ಏನಂತಂದ್ರೆ ಪುತ್ಥಳಿಯಲ್ಲಿ ನಾನಿರೋದು ಪುತ್ಥಳಿಯಲ್ಲ ಪುಸ್ತಕದಲ್ಲಿ ನಾನಿರೋದು ಯಾವುದೇ ಕಾರಣಕ್ಕೂ ಪೂಜೆಯಲ್ಲಲ್ಲ ಅಲ್ಲ ಜನರ ಮನಸ್ಸಿನಲ್ಲಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ ಅವರು ಹಾಗಾಗಿ ನಾವ್ ಯಾವುದೇ ಕಾರಣಕ್ಕೂ ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಈ ವಿಚಾರಗಳನ್ನ ತಿಳ್ಕೊಬೇಕು ಅಂತಂದ್ರೆ ಈ ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಂಡಿರ ಹಲವು ಜನಾಂಗ ಹಲವು ಜಾತಿಗಳು ಹಲವು ಸಂಪ್ರದಾಯಗಳು ಹಲವು ಆಹಾರ ಪದ್ಧತಿಗಳು ಇರುವಂತಹ ಈ ಒಂದು ಭಾರತ ದೇಶ ಏನಿದೆ ಈ ದೇಶವನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಇಡೀ ವಿಶ್ವ ಇವತ್ತು ವಿಶ್ವ ಜ್ಞಾನ ದಿನಾಚರಣೆ ಅನ್ನುವಂತಹ ಒಂದು ಬಹಳ ವಿಜೃಂಭಣೆಯಿಂದ ಇಡೀ ದೇಶ ಎಲ್ಲ ಎಲ್ಲಾ ದೇಶಗಳು ವಿಶ್ವದ ಎಲ್ಲ ದೇಶಗಳು ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಏನಕ್ಕೆ ಅಂತ ಹೇಳ್ತೀನಿ ಏನಕ್ಕೆ ಈ ಒಂದು ವಿಶ್ವ ಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಓದಿರ್ತಕ್ಕಂತಹ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಹತ್ತು ಜನರ ಮೇಧಾವಿಗಳ ಪಟ್ಟಿಯನ್ನು ಮಾಡ್ತಾರೆ ಯಾರು ತಮ್ಮ ಜ್ಞಾನವನ್ನ ತಮ್ಮ ಇಡೀ ಬದುಕನ್ನ ತಮ್ಮ ಇಡೀ ಅವರ ಒಂದು ಶಕ್ತಿಯನ್ನ ಈ ದೇಶ ತಮ್ಮ ಜನರಿಗೋಸ್ಕರ ತಮ್ಮ ದೇಶದ ಜನರಿಗೋಸ್ಕರ ತಮ್ಮ ದೇಶದ ಏಳಿಗೆಗೋಸ್ಕರ ಯಾರು ಬಳಸಿದಾರೆ ಅಂತ ಪಟ್ಟಿ ಮಾಡಿದಾಗ ಇಡೀ ವಿಶ್ವದ ಜ್ಞಾನಿಗಳನ್ನ ಮೊಟ್ಟ ಮೊದಲಿಗೆ ಬರುವಂತಹ ಹೆಸರು ಯಾವುದು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ಕಾರಣಕ್ಕೆ ಇಡೀ ವಿಶ್ವ ಎಲ್ಲ ನಾವು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಆದರೆ ನಮ್ಮ ದೇದ ನಮ್ಮ ದೇಶದ ದುರಂತ ಏನು ಅಂತಂದ್ರೆ ಅದು ತಿಳಿದೋ ತಿಳಿದಿರೋ ನಮ್ಮ ಹಿರಿಯರು ಕೆಲವು ಪದ್ಧತಿಗಳನ್ನ ರೂಢಿ ಮಾಡ್ಕೊಂಡು ಬಂದಿದ್ದಾರೆ ಆದರೆ ಬಾಬಾ ಸಾಹೇಬರನ್ನ ಇಡೀ ವಿಶ್ವ ಕೊಂಡಾಡ್ತಾ ಇರುವಾಗ ನಮ್ಮ ದೇಶದ ದುರಂತ ಏನು ಅಂತಂದ್ರೆ ನಮ್ಮ ದೇಶದಲ್ಲಿರುವಂತಹ ನಮ್ಮಲ್ಲಿರುವಂತಹ ಪ್ರತಿಭೆಗಳನ್ನ ನಾವು ಎಲ್ಲೋ ಒಂದು ಕಡೆ ಕಡೆಗಣಿಸ್ತೀವಿ ಹಾಗಾಗಿ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ ಏನು ನಾನು ಯಾವುದೇ ಕಾರಣಕ್ಕೂ ಕೂಡ ಒಂದು ಜಾತಿಗೆ ಸೀಮಿತ ಆಗಿಲ್ಲ ಅನ್ನುವಂತ ಒಂದು ಸಮುದಾಯಕ್ಕೆ ಸೀಮಿತ ಆಗಿಲ್ಲ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ನಾನು ಬರ್ತಿರುವಂತಹ ಭಾರತದ ಸಂವಿಧಾನವನ್ನ ನೋಡ್ಕೊಳ್ಳಿ ಯಾಕೆಂತಂದ್ರೆ ಎಲ್ಲ ಎಲ್ಲ ಇಡೀ ದೇಶದಲ್ಲಿರುವಂತಹ ಎಲ್ಲಾ ಜಾತಿ ಎಲ್ಲಾ ಧರ್ಮ ಎಲ್ಲಾ ಸಮುದಾಯಗಳಿಗೂ ಕೂಡ ನಾನು ನ್ಯಾಯ ಒದಗಿಸ್ಕೊಟ್ಟಿದ್ದೀನಿ ಬೇಕು ಅಂತಂದ್ರೆ ನೀವು ನಾನು ಬರ್ದಿರ್ತಕ್ಕಂತಹ ಸಂವಿಧಾನವನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ ಬಂಧುಗಳೇ ನಾನು ಇವತ್ತು ಹೇಳದೊಂದೇ ಯಾವುದೇ ಕಾರಣಕ್ಕೂ ಕೂಡ ನಾವು ಬಾಬಾ ಸಾಹೇಬ್ರನ್ನ ಏನಕ್ಕೆ ಈ ಇಡೀ ಬಾಬಾ ಸಾಹೇಬರು ಈ ದೇಶದ ದೇಶದಲ್ಲೇ ಇರೋವರೆಗೂ ಈ ಭಾರತ ದೇಶ ಇರೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ಬಾಬಾ ಸಾಹೇಬ್ರ ಹೆಸರನ್ನ ನಾವು ಮರೆಯಕ್ಕೆ ಸಾಧ್ಯನೇ ಇಲ್ಲ ಯಾಕೆ ಅಂತ ಹೇಳ್ತೀನಿ ಯಾಕೆ ಅಂತಂದ್ರೆ ಭಾರತ ಅಮೆರಿಕ ದೇಶದ ಒಬ್ಬ ಪತ್ರಕರ್ತರು ಬಂದು ಸಾರ್ ನಿಮ್ಮನ್ನ ನಾನು ಮೀಟ್ ಮಾಡಬೇಕು ಟೈಮ್ ಕೊಡಿ ಅಂತ ಕೇಳ್ತಾರೆ ಟೈಮ್ ಕೊಡಿ ಅಂತ ಕೇಳಿದಾಗ ನೀವು ಯಾವುದೇ ಸಮಯದಲ್ಲಿ ಬರ್ಬೋದು ಸರ್ ಅಂತ ಹೇಳ್ತಾರೆ ಆದ್ರೆ ಇವ್ರು ಹೋಗೋದೇನು ಅಂತಂದ್ರೆ ಹನ್ನೆರಡು ಒಂದು ಗಂಟೆಗೆ ಆ ಟೈಮಲ್ಲಿ ಬಾಬಾ ಸಾಹೇಬ್ರು ಓದ್ತಾ ಇರ್ತಾರೆ ಓದ್ತಾ ಇರಬೇಕಾದ್ರೆ ಎಲ್ಲರೂ ಕೂಡ ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ ನೀವು ಇಲ್ಲಿ ಓದ್ಕೊಂಡು ಕೂತಿದ್ದೀರಲ್ಲ ಯಾಕೆ ಬಾಬಾ ಸಾಹೇಬ್ರೆ ಅಂತ ಕೇಳಿದಾಗ ನೋಡಿ ಯಾರು ಆರಾಮಾಗಿ ಮಲಗಿದ್ದಾರೆ ಅವರ ಅನುಯಾಯಿಗಳು ಯಾರಿದ್ದಾರೆ ಅವರಿಗೆ ಸುಮಾರು ವರ್ಷಗಳಿಂದ ಪ್ರಜ್ಞೆ ಇದೆ ಜ್ಞಾನ ಇದೆ ಅರಿವಿದೆ ಆದ್ರೆ ನಾನು ಯಾರಿಗೋಸ್ಕರ ಹೋರಾಡ್ತಾ ಇದ್ದೀನಿ ಈ ದೇಶದ ಈ ದೇಶದ ಕಟ್ಟ ಕಡೆಯ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ಹೆಣ್ಣು ಮಕ್ಕಳು ಎಸ್ಪೆಷಲಿ ಹೇಳ್ಬೇಕು ಅಂತದ್ ಇವರೆಲ್ಲರಿಗೂ ಕೂಡ ಅರಿವಿಲ್ಲ ಸುಮಾರು ಎರಡ್ ಸಾವಿರ ಆರು ಸಾವಿರ ವರ್ಷಗಳಿಂದ ಅವರು ನಿದ್ದೆಯಲ್ಲೇ ಇದ್ದಾರೆ ಪಾಪ ಹಾಗಾಗಿ ಅವರ ಅವರನ್ನ ನಿದ್ದೆಯಿಂದ ನಾನು ಎಬ್ಬಿಸಬೇಕು ಅಂತಂದ್ರೆ ನಾನು ನಿದ್ದೆಗೆಡ್ಬೇಕು ಅದಕ್ಕೋಸ್ಕರ ನಾನು ನಿದ್ದೆಗೆಟ್ಟು ನಾನು ಓದ್ತಾ ಇದ್ದೀನಿ ಅನ್ನೋ ಅಂತ ಮಾತನ್ನು ಹೇಳ್ತಾರೆ ಒಂದುಗಳೇ ನಾನು ಹೇಳೋದಿಷ್ಟೇ ಬಾಬಾ ಸಾಹೇಬರು ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿಲ್ಲ ಇಡೀ ವಿಶ್ವದ ನಾಯಕರಾಗಿರುವಂತಹ ಒಂದು ಸಂದರ್ಭದಲ್ಲಿ ಎಲ್ಲಾ ಜಾತಿ ಈ ಪಂಚಾಯಿತಿ ಹೆಮ್ಮೆ ಏನು ಅಂತಂದ್ರೆ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರು ಇಲ್ಲಿರುವಂತಹ ಹಿರಿಯರು ಎಲ್ಲಾ ಹದಿನಾಲ್ಕು ಗ್ರಾಮಗಳು ಏನಿದೆ ಏನಿದಾವೆ ಎಲ್ಲಾ ಜಾತಿ ಭೇದ ಎಲ್ಲವನ್ನು ಮರೆತು ಬಾಬಾ ಸಾಹೇಬ್ರ ಜನ್ಮ ದಿನಾಚರಣೆಯನ್ನ ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾಗಿ ಮಾಡ್ತಿದ್ದಾರೆ ಅನ್ನುವಂತ ಮಾತನ್ನ ನಾನು ಹೇಳ್ತೇನೆ ಆ ಒಂದು ಕಾರಣಕ್ಕೆ ಇಲ್ಲಿರೋ ಇಲ್ಲಿ ಬಂದಿರುವಂತಹ ಎಲ್ಲಾ ಎಲ್ಲ ಹಿರಿಯರು ಮತ್ತೆ ಎಲ್ಲ ಮುಖಂಡರು ಎಲ್ಲಾ ಎಲ್ಲಾ ಎಲ್ಲ ಗ್ರಾಮಗಳ ಪ್ರಜೆಗಳಿಗೆ ನಾನು ಆ ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ ಇನ್ನೊಂದೇ ಒಂದು ಮಾತೇಳಿ ನಾನು ಮುಗಿಸ್ತೇನೆ ಬಾಬಾ ಸಾಹೇಬ್ರನ್ನ ಇಡೀ ದೇಶದಲ್ಲಿರುವಂತ ಎಲ್ಲ ಪ್ರಜೆಗಳು ಏನಕ್ಕೆ ಸ್ಮರಿಸ್ಕೋಬೇಕು ಅಂತಂದ್ರೆ ನಿತ್ಯವೂ ಸ್ಮರಿಸುವಂತಹ ಹೆಸರು ಇಡೀ ದೇಶದಲ್ಲಿ ನಿತ್ಯವೂ ಚರ್ಚೆ ಆಗ್ತಾ ಇರುವಂತಹ ಹೆಸರು ಯಾವ್ದಾದ್ರು ಇದೆಯಾ ಅಂತಂದ್ರೆ ಒನ್ ಅಂಡ್ ಓನ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೋಸ್ಕರ ನಾವು ಈ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಮಾಡಲೇಬೇಕು ಅನ್ನುವಂತ ವಿಚಾರವನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಯಾಕೆಂತಂದ್ರೆ ಈ ದೇಶದಲ್ಲಿ ರೈತರ ಬಗ್ಗೆ ಯಾರಾದ್ರೂ ಕಣ್ಣೀರು ಹಾಕಿದ್ದಾರೆ ಅಂತಂದ್ರೆ ಇಡೀ ದೇಶದ ರೈತರ ಬಗ್ಗೆ ಯಾರಾದ್ರೂ ಕಣ್ಣೀರು ಹಾಕಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಮಹಿಳಾ ಹಕ್ಕಗಳ ಬಗ್ಗೆ ಆ ಮಾತಾಡಿ ಮಹಿಳಾ ಹಕ್ಕುಗಳನ್ನ ಕೊಡಿಸ್ಲಿಕ್ಕೆ ಯಾರಾದ್ರೂ ಕಣ್ಣೀರು ಹಾಕಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ದಮಂಡಿತರಿಗೆ ಅವರ ಹಕ್ಕುಗಳನ್ನ ಮಾತಾಡ್ಲಿಕ್ಕೆ ಯಾರಾದ್ರೂ ಕಣ್ಣೀರು ಹಾಕಿದ್ದಾರೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತಿನ್ನೊಂದು ವಿಚಾರ ನೀವು ಸ್ಪಷ್ಟವಾಗಿ ನಾವು ಮನಸ್ಸಲ್ಲಿ ಇದು ಸರಿಯಾಗಿ ಕೇಳಿಸ್ಕೋಬೋಕ್ ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಮೊದಲನೇ ಕಾನೂನು ಮಂತ್ರಿಗಳಾಗಿದ್ದವರು ಕಾನೂನು ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬ ಮಗ ರಾಜರತ್ನಂ ಅಂಬೇಡ್ಕರ್ ಅಂತ ಒಬ್ರು ಮಗ ತೀರ್ಕೊಂತಾರೆ ಆದ್ರೆ ದಯಮಾಡಿ ಎಲ್ಲಾ ಜನನಾಯಕರು ಕೂಡ ಇಲ್ಲಿ ಬಹಳ ಜನನಾಯಕರು ಇದ್ದೀರಾ ಜನಪ್ರತಿನಿಧಿಗಳು ನೀವು ದಯಮಾಡಿ ಈ ಒಂದು ಮಾತನ್ನ ಸ್ಪಷ್ಟವಾಗಿ ಕೇಳಿಸ್ಕೋಬೇಕು ಯಾಕೆಂತಂದ್ರೆ ಮಗು ಸತ್ತಂತಹ ಸಂದರ್ಭದಲ್ಲಿ ಅವರು ಆ ರಮಾಬಾಯಿ ಅಂಬೇಡ್ಕರ್ ಅವರ ಪತ್ನಿ ಏನಿರ್ತಾರೆ ರಮಾಬಾಯಿ ಅಂಬೇಡ್ಕರ್ ಅವರಿಗೆ ಕೇಳುತ್ತಾರೆ ಏನಂತಂದ್ರೆ ಮಗು ಸತ್ತ ಮೇಲೆ ವೈಟ್ ಬಟ್ಟೆ ಆಗ್ಬೇಕಲ್ವಾ ಒಂದು ಶವದ ಮೇಲೆ ವೈಟ್ ಪಟ್ಟೆ ಆಗಬೇಕು ಆದ್ರೆ ಜೋಬೆಲ್ಲ ತಡ್ಕಾಡ್ತಾರೆ ಮನೆಯಲ್ಲೇ ತಡ್ಕಾಡ್ತಾರೆ ಒಂದೇ ಒಂದು ರೂಪಾಯಿ ಸಿಗೋಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಂದು ಸಮಯದಲ್ಲಿ ಬಾಬಾ ಸಾಹೇಬ್ರು ಹೇಳ್ತಾರೆ ರಮಾ ರಮಾ ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಜೀವನದಲ್ಲಿ ನಿನ್ಗೆ ಯಾವುದೇ ಸುಖ ಸಂತೋಷಗಳನ್ನ ನಾನು ಕೊಡ್ಲಿಕ್ಕೆ ಆಗ್ಲಿಲ್ಲ ಆದ್ರೆ ಈ ಒಂದು ಸಂದರ್ಭ ನಾನೇನಿದ್ದೀನಿ ನಾನು ಎಷ್ಟೇ ಜ್ಞಾನ ಪಡ್ಕೊಂಡಿರ್ಬೇಕು ಎರಡು ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಪದವಿ ಪಡ್ಕೊಂಡಿದ್ರು ಕೂಡ ನಾನು ನಿನ್ಗೇನು ಸುಖ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಆದ್ರೆ ನನ್ನ ಜನ ಏನಿದಾರಲ್ಲ ಅವರ ಒಂದು ಕಷ್ಟನ ಅವರ ಒಂದು ಕಣ್ಣೀರನ್ನ ಒರೆಸ್ಬೇಕು ಅಂತಂದ್ರೆ ಈ ಕಣ್ಣೀರನ್ನ ನಾವು ಆ ನುಗ್ಲೇಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ನಿನ್ನ ಹಳೆಯ ಸೀರನ್ನ ಎತ್ಕೊಂಡು ಬಂದು ಒದಿಸಿ ಅಂತ್ಯಕ್ರಿಯೆಗಳು ಮಾಡೋಣ ಅಂತೇಳಿ ಅಂತ್ಯಕ್ರಿಯೆಗಳನ್ನ ಮಾಡ್ತಾರೆ ಆದ್ರೆ ಈಗಿನ ಕಾಲದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ರೆ ಸಾಕು ಐಷಾರಾಮಿ ಜೀವನವನ್ನ ನಾವು ಏನಂತಂದ್ರೆ ಅಹ್ ಪಡ್ಕೊಂತೀವಿ ಹೌದಲ್ವಾ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಕ್ಕೆ ಈ ದೇಶ ಈ ದೇಶ ಇರುವಂತವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಮರೆಯಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಈ ಕಾರಣಕ್ಕೆ ಯಾಕೆಂತಂದ್ರೆ ಅವರ ಹತ್ತು ವರ್ಷದ ಆಯಸ್ಸನ್ನ ಭಾರತದ ಸಂವಿಧಾನವನ್ನ ಬರೆಯಲಿಕ್ಕೆ ಇಡ್ತಾರೆ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಬರೆದಿದ್ದ ಅದು ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಹೌದಲ್ವಾ ಹಾಗಾಗಿ ಹತ್ತು ವರ್ಷದ ಆಯಸ್ಸನ್ನ ಒಬ್ಬರೇ ಇಡೀ ಆ ಏನು ಸಮಿತಿಯಲ್ಲಿ ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ ಸಮಿತಿ ಇರತ್ತೆ ಎಲ್ಲರೂ ಕೂಡ ಒಂದೊಂದು ಕಾರಣಕ್ಕೆ ಒಂದೊಂದು ಕಾರಣಕ್ಕೆ ಕೆಲವರು ಅಮೆರಿಕಾಗ ಹೋಗ್ತಾರೆ ಕೆಲವರು ಆರೋಗ್ಯ ಸರಿ ಇಲ್ದಿರ ಮನೆಯಲ್ಲಿ ಆಸ್ಪತ್ರೆಯಲ್ಲಿ ಮಲಗಿರ್ತಾರೆ ಎಲ್ಲರೂ ಕೂಡ ಕೈ ಕೊಟ್ಟಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಒಬ್ಬರೇ ನಿಂತ್ಕೊಂಡು ಭಾರತದ ಸಂವಿಧಾನವನ್ನ ಬರೀತಾರಲ್ಲ ಈ ಕಾರಣಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಿತ್ಯವೂ ಸ್ಮರಿಸಿಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಭೀಮ್ జై భీం ఒందే ఒషణ హక ఇం ముగసో జీ జై జీం జై భీ జై జై భీమ్ జై జై ఎల్గూ జై భీమ్ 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 జై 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 భీమ్ నమస్కారం